ಎಕ್ಕೆ ಹೂ ಹರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ತಾ ಇದ್ದೀನಿ ಅಮ್ಮನ ಮನೆಗೆ. ಇವತ್ತು ಸೋಮವಾರ ಕೂಡ, ಹಾಗೆ ಅಮ್ಮ ಬೆಂಗಳೂರಿಂದ ಕೂಡ ಬಂದಿದ್ದಾರೆ. ಸೋಮವಾರ ಇವತ್ತು ಬೆಳಗ್ಗೆ ಮನೆಯಲ್ಲಿ ಪೂಜೆ ಕೆಲಸ ಎಲ್ಲ ಇದ್ದೇ ಇರ್ತವೆ ಮಾಮೂಲಿ. ಮುಗಿಸ್ಕೊಂಡು ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ. ಸ್ವಲ್ಪ ಕೆಲಸ ಕೂಡ ಇದ್ದಾವೆ ಅಮ್ಮನ ಮನೆಯಲ್ಲಿ. ಯಾಕಂದರೆ ನೆಕ್ಸ್ಟ್ ವೀಕು ಇವತ್ತು ಶಿವಂದು ಹದಿನಾರನೇ ಸೋಮವಾರದ ಪೂಜೆ. ಸೊ ನೆಕ್ಸ್ಟ್ ವೀಕು ಇದು ಅದು ಬಿಲ್ವಪತ್ರೆ ಅಲ್ಲ ಅಲ್ವೇನ್ರಿ? ಅದು ಬಿಲ್ವಪತ್ರೆ ಅಲ್ಲ? ಬಿಲ್ವಪತ್ರೆ ಗಿಡ ಇದು. ಇದು ಬಿಲ್ವಪತ್ರೆನಾ? ಹರ್ಕೊಳ್ಳ? ಎಲ್ಲಿಂದ ಹರ್ಕೋಬೇಕು? ಹಾಂ,
ಆಸ್ಪತ್ರೆ ಕೊಡ್ಕೊಂಡು
ಸೊ ನೋಡಿ, ಬಿಲ್ ಬಿಲ್ಪತ್ರೆ ಗಿಡ ಇಲ್ಲಿದೆ. ಪಾಪ ಇವರು ಹೇಳಿದ ತಕ್ಷಣನೇ ಕಿತ್ಕೊಡ್ತೀನಿ ಅಂತ ಹೇಳಿದರು. ಅವ್ರ ಮನೆಯವ್ರಿಗೆ ಕೇಳಬೇಕಾ? ಕೇಳಿಬಿಟ್ಟೆ ಕೇಳಿ ಕೇಳಿ. ತುಂಬ ಶ್ರೇಷ್ಠ ಅದು ಶಿವನ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಗಿಡ. ಆಕಳು ಅಪ್ಪ ಹರಿತಾ ಇದ್ದಾರೆ ಪಾಪ. Thanks ರೀ, ನಿಮಗೂ ಆ ಅದೃಷ್ಟ ಸಿಗುತ್ತೆ ಇವತ್ತು.
ಸಾಕ ಸಾಕ ಬೇಕು.
ಹಾಂ, ಅಯ್ಯೋ ಇದು ಕಟ್ ಕಟ್ಟಾಗಿದೆ ಅಲ್ಲ,
ಅಲ್ಲೇ.
ಚೆನ್ನಾಗಿ ಬೆಳೆದಿದೆ ಅಲ್ಲ? ಸಾಕು ಬಿಡಿ. ಹಾಯ್, ವರ್ಷ ಮನೆಗೆ ನಾನು ಹೋಗ್ತೀನಿ ಅಂದರೆ ವರ್ಷನೇ ನಮ್ಮ ಮನೆಗೆ ಬಂದ್ಬಿಟ್ಟು.
ನೀನ್ ಬರಕ್ ಕಾಣ್ಲಿಲ್ಲ ನಾವು.
ಆರಾಮ?
ಆರಾಮ್.
ಹ್ಞೂ
तुम्ही येता येता पण तुम्ही काही असं का दिसलं नाही आहे.
ಆರಾಮವ್ವ?
ಆರಾಮ್ಗೆ.
ನೀನೇ ಹೆಂಚಲ್ಲಿ ನಮ್ಮೆ.
ನಾಗರಾಜಿ.
ಇವತ್ತು ನಮ್ಮ ಶಿವಪ್ಪನ ಪೂಜೆ ಅದ್ದೂರಿಯಾಗಿ ನಡೆಯುತ್ತೆ. ಖುಷಿ ಖುಷಿಯಾಗಿದ್ದೀವಿ ನಾವಂತೂ ಎಲ್ಲರೂ. ಸೊ ಎಕ್ಸೆಪ್ಟೇ ಮಾಡಿರಲಿಲ್ಲ ಇವರೆಲ್ಲ ಬರ್ತಾರೆ ಅಂತ. ಎಷ್ಟನೇ ಕ್ಲಾಸು? ನಾನು ಕನ್ನಡನೇ.
बोल रे थोडं थोडं गोष्टी करा.
ಸೆಕೆಂಡಾ? ಇವತ್ತು ರಜಾ, ಪೂಜೆಗೆ ಬಂದಿದ್ದೀಯಾ, ಸಖತ್ ಖುಷಿ. ಮತ್ತೆ ವರ್ಷ ನಿಂಗೆ ಇವತ್ತು ರಜಾ ನಿಂಗೂ ಕೂಡ. ಓಕೆ, ಹೆಂಗೆ ನಡೀತಾ ಇದೆ ಟೆಂತ್ ಎಲ್ಲ? ನಿಮ್ಮ ಅಮ್ಮ ಯಾಕೆ ಬಂದಿಲ್ಲ?
ಮಮ್ಮಿ ಸ್ವಲ್ಪ
ನಮ್ಮೇ ಊರು.
ಹಾಂ, ಹೌದಾ ಅಮ್ಮ?
ಅವ್ರ ಪಪ್ಪ ಊರಿಗೆ ಹೋಗಾರ.
ನಾನು ಲೈವಿಗೆ ಬಂದು ಮಾತಾಡ್ತಾರೆ, ಇಲ್ಲಿ ಬರಬೇಕಿತ್ತು, ಖುಷಿ ಆಗತ್ತೆ ನನಗೆ. ಮತ್ತೆ ಫ್ರೆಶ್ ಆಗ್ತೀರಾ? ಸರಿ. ಧಾರವಾಡದಿಂದ ಇವತ್ತು ಲಕ್ಕಿಯವರು ಹದಿನೈದನೇ ಪೂಜೆ ಅಂದ್ಕೊಂಡು ಬಂದಿದ್ರಲ್ಲ ನೀವು?
ಹ್ಮ್
ಹದಿನೈದನೇದು ಪೂಜೆ ಅಂದ್ಕೊಂಡು ಬಂದಿದ್ರು, ಬಟ್ ಇವತ್ತು ಹದಿನಾರನೇ ಶಿವಲಿಂಗನ ಪೂಜೆ. ಸುಮಾರು ಸತಿ ಹೇಳ್ತಾ ಇದ್ದೀನಿ ಇವತ್ತು ಬೆಳಗ್ಗೆಯಿಂದನೂ ವಿಡಿಯೋದಲ್ಲಿ. ನನಗೆ ಒಂಥರ ಖುಷಿ, ಹದಿನಾರನೇ ಶಿವನ ಪೂಜೆ ಇಷ್ಟು ಬೇಗ ಬಂತು ಅಂತೇಳಿ. ಅವರು ಹದಿನೈದು ಅಂದ್ಕೊಂಡು ಬಂದಿದ್ದಾರೆ. ಸೊ ಇವಾಗ ಶಿವನ ಪೂಜೆಗೆ ಅಣ್ಣ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಡುಗೆ ಜಾಸ್ತಿಯಾಗಿ ಸೋಮವಾರ ಅಡುಗೆನೇ ಮಾಡಲ್ಲ ಅಮ್ಮ, ನಾನೇ ತಂದು ಕೊಟ್ಬಿಡ್ತೀನಿ. ಆದರೆ ಇವರೆಲ್ಲ ಬಂದಿದ್ದಾರೆ. ಸೊ ನನಗೂ ಅಮ್ಮ ಬೇಗ ಬರ್ಲಿಕ್ಕೆ ಹೇಳಿದರು. ಇವಾಗ ಇವರು ಬೇಳೆದು ಗಟ್ಟಿ ಬೇಳೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಮ್ಮ ಅವಾಗಲಿಂದ ಹೇಳ್ತಾಯಿದ್ರು. ಹಾಗಾಗಿ ನಾನೆಲ್ಲ ರೆಡಿ ಮಾಡಿಕೊಂಡೇ ಮಾಡೋಣ ಅಂದ್ಕೊಂಡು ಇವರು ಬಂದ್ರಲ್ಲ ಒಗ್ಗರಣೆ ಹಾಕ್ತೀರಾ ಅಂತಂದು ಅವರೇ ಹಾಕ್ತಾಯಿದ್ದಾರೆ. ನೋಡೋಣ ಅವ್ರ ಟೇಸ್ಟು ಹೆಂಗಿರುತ್ತೆ ಅಂತ ಹೇಳಿ. ಮತ್ತು ನಿಮಗೆ ಖುಷಿನಾ ಇವತ್ತು ಬಂದಿರೋದು?
ಹ್ಮ್
ಆಗಸ್ಟಿಂದನೂ ಅಂದ್ಕೊಂಡಿದ್ದೀರಾ?
ಹಾ, ಶ್ರಾವಣದಿಂದಲೇ ಬರ್ಬೇಕು ಅನ್ಕೊಂಡಿದ್ದೀನಿ.
ನೋಡಪ್ಪ, ಶ್ರಾವಣದಿಂದ ಅಂದ್ಕೊಂಡಿದ್ದವರು ನಾಲ್ಕನೇ ತಿಂಗಳಿಗೆ ಬಂದಿದ್ದೀರಾ ಪೂಜೆಗೆ.
ಶ್ರಾವಣದಾಗ ಹ್ಮ್.
ಅದು ಹದಿನಾರನೇ ಪೂಜೆಗೆ ಬಂದಿದ್ದೀರಲ್ಲ, ಅದೇ ಒಂದು ಖುಷಿ.
ನೇಚರ್.
ಅವರು ಸೋಮವಾರ ಮಧ್ಯಾಹ್ನ ಬಂದರು. ಹಾಗೆ ಸಂಜೆಗೆ ಮತ್ತೆ ಅಣ್ಣ ಕರಿತೀನಿ ಅಂತ ಹೇಳಿದರು ಅಡುಗೆಗೆ. ಆದರೆ ಪೂಜೆಗೆ ಇಲ್ಲೇ ಇರ್ತಾರೆ ಆರೂವರೆ ಏಳು ಏಳುವರೆ ತನಕನೂ ಪೂಜೆ ಪೂಜೆ ಆಗೋ ತನಕ ಅಷ್ಟೊತ್ತಾಗುತ್ತೆ. ಆಮೇಲೆ ಮತ್ತೇನು ಊಟದ ಸಮಯ ಮತ್ತು ಪೂಜೆನೂ ಕೂಡ ಆಗಿರುತ್ತೆ. ಮತ್ತೆ ಯಾಕೆ ಬೇಡ ಅಂತ ಹೇಳಿ ಅಮ್ಮ ಮತ್ತೆ ಚೇಂಜ್ ಮಾಡಿದ್ರು ಪ್ಲ್ಯಾನು. ಸರಿ ಆಯಿತು ಅಂತ ಹೇಳಿ ಸಡನ್ನಾಗಿ ಅಮ್ಮ ಹೇಳಿದರು. ಹಾಗೆ ಮತ್ತು ಏನಾದರೂ ಅಡುಗೆ ಮಾಡಿಬಿಡು ಅಂತ ಹೇಳಿದ್ರು. ಸರಿ ಆಯಿತು, ಅನ್ನ ಸಾಂಬಾರು ಅಂದರೆ ಚೆನ್ನಾಗಿರಲ್ಲ, ಯಾರಾದರೂ ಬಂದರೆ ಈ ಥರ ಬರೀ ಅನ್ನ ಸಾಂಬಾರು ಇಷ್ಟ ಆಗಲ್ಲ ನಮಗೆ. ಹಾಗಾಗಿ ಚಪಾತಿ ಮಾಡಿದ್ವಿ. ಹಾಗೆ ಅವರು ಬೇಳೆ ಗಟ್ಟಿ ಬೇಳೆ ಮಾಡಿದ್ರು. ನಾನೆಲ್ಲ ರೆಡಿ ಮಾಡಿಕೊಟ್ಟಿದ್ದೆ. ಚಪಾತಿಗೆ ಇನ್ನೇನು ಪಲ್ಯ ಮಾಡಲೇಬೇಕು. ಹಾಗೆ ನಾನು ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಆಯಿತು ಅಂತ ಹೇಳಿ ಬೆಂಡೆಕಾಯಿ ಅಣ್ಣ ತಂದುಕೊಟ್ರು. ಅದನ್ನು ತೊಳೆದು ಎಲ್ಲ ಕ್ಲೀನಾಗಿ ಹಾಕಿದೆ. ಹಾಗೆ ಸೊ ಅಡುಗೆ ಮನೇಲಿ ಫಸ್ಟೇ ಗೊತ್ತಿದ್ದರೆ ನಂಗೆ ಬೇಗ ಅಡುಗೆ ಮುಗಿಸ್ಕೋತಿದ್ದೆ. ಇವಾಗ ಅಣ್ಣ ಬೇರೆ ಸ್ನಾನ ಮಾಡ್ಕೊಂಡು ಬಂದರು. ಅವರು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಗ್ಯಾಸ್ ಕಟ್ಟೆ ಕ್ಲೀನಾಗಿ ಒರೆಸ್ಕೊಡ್ಬೇಕು ಅವರಿಗೆ. ಕ್ಲೀನಾಗೆಲ್ಲ ಒರೆಸ್ಕೊಟ್ಟು ಚಪಾತಿ ಹಿಟ್ಟು ನೆನೆಸ್ಕೊಂಬಿಟ್ಟು ಬೇಳೆ ಬೇಯಿಸ್ಕೊಂಡ್ವಿ. ಅಷ್ಟು ಮಾಡಿ ಅಡುಗೆ ಮನೆಯಿಂದ ಈ ಕಡೆ ಬಂದುಬಿಟ್ಟೆ. ಬೆಂಡೆಕಾಯಿ ಎಲ್ಲ ತೊಳೆದು ಚೆನ್ನಾಗಿ ಹಾಕಿದ್ದೆ ಬಟ್ಟೆಯಲ್ಲಿ. ಬೆಂಡೆಕಾಯಿ ಎಲ್ಲ ಹೆಚ್ಕೊಂಡು ಇಟ್ಕೊಂಡ್ಬಿಟ್ರೆ ಸಂಜೆಗೆ ಪೂಜೆ ಎಲ್ಲ ಆದಮೇಲೆ, ಅಣ್ಣಂದೆಲ್ಲ ಪೂಜೆ ಆದಮೇಲೆ ಆವಾಗ ಪಲ್ಯ ಮಾಡ್ಕೊಂಬಿಟ್ಟು ಚಪಾತಿ ಅನ್ನ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಹಾಗೆ ಬಜ್ಜಿ ಕೂಡ ಮಾಡೋಣ, ಅಮ್ಮ ಪಾಯಸನೂ ಕೂಡ ಮಾಡು ಅಂತ ಹೇಳಿದರು. ಬಟ್ ಅವರು ಪಾಯಸ ಎಲ್ಲ ಬೇಡಪ್ಪ, ಸಿಹಿ ಸಿಹಿ ತಿಂದು ತಿಂದು ಸಾಕಾಗಿದೆ ಅಂತ ಹೇಳಿದರು.
ಸರಿ, ಎಷ್ಟೋ ಹೇಳಿದ್ರು ಬೇಡ ಬೇಡ ತಿನ್ನಲ್ಲ ನಾವೆಲ್ಲ, ಸುಮ್ಮನೆ ಏನಕ್ಕೆ ಅಂತ ಹೇಳಿದ್ರು. ಹಾಗೆ ಅಣ್ಣ ಸ್ನಾನ ಮಗ ಮಾಡಿಕೊಂಡು ಪ್ರಸಾದಕ್ಕೆಲ್ಲ ರೆಡಿ ಮಾಡಿಕೊಂಡು ಲಿಂಗ ಮಾಡ್ತಾಯಿದ್ದಾರೆ ನೋಡಿ. ಹದಿನಾರನೇ ಶಿವ ಪೂಜೆಯ ಶಿವಲಿಂಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಣ್ಣ. ಹಾಗೆ ಈ ಪೂಜೆಯ ಮಹತ್ವ ಏನಂತ ಅಂದರೆ ಮಹತ್ವ ಏನಂದರೆ ಈ ಪೂಜೆಯಲ್ಲಿ ಮುಖ್ಯವಾಗಿ ಕಣ್ಣಿನಿಂದ ಕಂಡರೂ ಸುಳ್ಳು ಹೇಳಿರುವೆ ಅಂದ ಬಳಿಕ ನಿನಗೆ ಅಂತ ಹೇಳಿ ಶಿವ ಕೋಪದಲ್ಲಿ ಹೇಳ್ತಾರೆ. ಅಂದರೆ ನಾವು ಕಣ್ಣಿನಿಂದ ನೋಡಿದ್ರೂ ಅದು ಸೊ ಇವರಲ್ಲ ಅವರು ಅಂತ ಹೇಳಬಾರ್ದು. ಈ ಕಥೆಯಲ್ಲಿ ಸ್ಪಷ್ಟವಾಗಿ ಇದೆ, ಸ್ಪಷ್ಟವಾಗಿ ಇದೆ. ಈ ಕತೆ ಓದ್ತಾ ಓದ್ತಾ ನಾನು ಶಿವನಿಗೆ ಯಾವಾಗ ಸಮರ್ಪಣೆ ಆದ್ನೆ ಆದೆ ಅಂತಲೇ ಗೊತ್ತಿಲ್ಲ. ಸೊ ಶಿವಪಾರ್ವತಿ ಒಂದು ಕೈಲಾಸ ಬಿಟ್ಟು ಭೂಲೋಕಕ್ಕೆ ಬಂದಿರ್ತಾರೆ. ಅಲ್ಲಿ ಅವರಿಬ್ಬರು ಗಂಡ ಹೆಂಡತಿ ಶಿವಪಾರ್ವತಿ ಇಬ್ಬರು ಆಟ ಆಡ್ತಿರ್ತಾರೆ. ಸೊ ಆ ಆಟದಲ್ಲಿ ಶಿವ ಗೆದ್ದಿರ್ತಾನೆ. ಅಲ್ಲಿ ಒಬ್ಬರು ಇಣುಕಿ ನೋಡ್ತಾ ಇರ್ತಾರೆ. ಇಣುಕಿ ನೋಡ್ತಾ ಇರುವಾಗ ಸೊ ಪಾರ್ವತಿ ಏನಂತಾಳೆ ಚೇಷ್ಟೆಗೆ, ನೀನು ನನ್ನ ನಮ್ಮ ಆಟವನ್ನು ನೋಡುತ್ತಿದ್ದೀಯಾ, ಯಾರು ಗೆದ್ದರು ಹೇಳು ಮಗಳೇ ಅಂತ ಕೇಳ್ತಾಳೆ ಪಾರ್ವತಿ. ಸೊ ಅವರೇನಂತಾರೆ, ಶಿವ ಗೆದ್ದಿರೋದು ನಿಜವಿದ್ದರೂ ಪಾರ್ವತಿ ಗೆದ್ದ ಗೆದ್ದರೆಂದು ಹೇಳ್ತಾರೆ. ಸೊ ಆವಾಗ ಶಿವನಿಗೆ ಅಲ್ಲೇ ತತ್ಕಾಲಕ್ಕೆ ತುಂಬ ಕೋಪ ಬರುತ್ತೆ. ಸೊ ಕಣ್ಣಿನಿಂದ ಕಂಡರೂ ಸುಳ್ಳು ಹೇಳಿರುವೆ ಅಂದ ಬಳಿಕ ಅಂತ ಹೇಳಿ. ಹಾಗೆ ಏನು ಈ ಶಿವನ ಪೂಜೆ ಅಂತ ಅಂದರೆ ಸುಳ್ಳು ಹೇಳೋದು, ಒಬ್ರಿಗೊಬ್ರು ಏನೋ ಹೇಳೋದು, ಸೊ ಇದು ಇರಬಾರ್ದು, ಮನಸ್ಸಿಂದ ಶುದ್ಧವಾಗಿರಬೇಕು. ಹಾಗೆ ನಾನು ಕೂಡ ಅಷ್ಟೇ, ಏನೇ ನನಗೆ ತೊನ್ ಬೇಜಾರಾಗಿರಲಿ, ಏನೇ ತೊಂದರೆ ಆಗಿರಲಿ, ಎಲ್ಲ ನೀನೇ ಕಣಪ್ಪ ಶಿವಪ್ಪ. ಯಾಕಂದರೆ ಸೊ ಕಣ್ಣು ನೋಡೋ ದೃಷ್ಟಿಯವ್ರಿಗೆ ಕಣ್ಣಿಲ್ಲ, ಸೊ ಕಿವಿಯಿಂದ ಕೇಳಿರಲ್ಲ, ಸುಮ್ಮ ಸುಮ್ಮನೆ ಒಬ್ಬರ ಮೇಲೆ ಹೇಳೋ ಬದಲು ನನ್ನ ಶಿವಪ್ಪ, ನನ್ನ ದೇವರು ಒಬ್ಬ ಇದ್ದಾನೆ, ಅವನೆಲ್ಲ ನೋಡ್ತಾ ಇರ್ತಾನೆ. ನಂಗೆ ಬೇಜಾರಾದಾಗ ಓಂ ನಮಃ ಶಿವಾಯ ಅಂದ್ಬಿಡ್ತೀನಿ. ಅದ್ರ ಮುಂದೆ ನಾನು ಒಂದು ಒಂದು ಮಾತು ಹೇಳೋದಿಲ್ಲ. ಸೊ ನನ್ನ ಶಿವ ಶಿವಪ್ಪ ನನ್ ನನಗೆ ಇದ್ದಾನೆ ಅನ್ನೋದಕ್ಕೆ ನಾನೇ ಕಾರಣ, ದೇವರಿದ್ದಾನೆ ಒಬ್ಬ ಅಂತ ಅನ್ನೋದಕ್ಕೆ ಸೊ ದೊಡ್ಡ ರೀಸನ್ ನಾನು. ನಾನು ಶಿವನ ಕತೆ ಓದ್ತಾ ಇರುವಾಗ ಶಿವ ನನಗೆ ತುಂಬಾ ಪರೀಕ್ಷೆ ಮಾಡ್ತಾರೆ. ಸೊ ನಿಜವಾಗ್ಲೂ ನಾನು ಈ ಟೈಮ್ ಅಂತೂ ಶಿವನ ಮೊರೆ ಹೋಗ್ಬಿಟ್ಟಿದ್ದೀನಿ. ಎಲ್ಲ ನೀನೇ ತಂದೆ, ಎಲ್ಲ ನೀನೇ ನನಗೆ ಅಂತ ಹೇಳಿ. ಹಾಗೆ ನಮ್ಮಮ್ಮ ಪಾಪ ಅಣ್ಣಂಗೆಲ್ಲ ಹೆಲ್ಪ್ ಮಾಡಿಕೊಡೋರು. ನಮ್ಮಮ್ಮ ಆದ್ರೂ ಅಷ್ಟೆಲ್ಲ ಪೇಯ್ನ್ ಇಟ್ಕೊಂಡ್ರು. ಸೊ ನಮಗೆ ಒಂದೊಂದು ಗೊತ್ತಿರಲ್ಲ, ಅಣ್ಣ ಮಾತಾಡಲ್ಲ. ಸೊ ಅಣ್ಣ ಮಾತಾಡಿಲ್ಲ ಅಂದ್ರೂ ಅಮ್ಮ ಪ್ರತಿ ವಾರನೂ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಪಾಪ ಎದ್ದು ಬಂದು ಅಣ್ಣ ಎಷ್ಟು ಕೆಲಸ ಮಾಡಬೇಡ ಅಂತ ಅಂದ್ರೂ ಎದ್ದು ಬಂದು ಎದ್ದು ಬಂದು ಮಾಡ್ತಾಯಿದ್ರು. ಅಮ್ಮನೂ ಕೂಡ ಸ್ವಲ್ಪ ಮಾಡಿದ್ರು. ಹಾಗೆ ಕತೆ ಓದ್ತಾ ಇದ್ದೀನಿ ನಾನು. ಐದು ಕತೆ ಇರುತ್ತೆ. ಸೊ ಐದು ಕತೆನೂ ಕ್ಲೀನಾಗಿ ಓದ್ತೀನಿ. ಬಟ್ ಓದ್ತಾ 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 ನಾನು ಓದ್ತೀನೋ ಇಲ್ವೋ ಅಂತ ಅನಿಸ್ತಿರುತ್ತೆ, ಗೊತ್ತಿಲ್ಲ.
ಇನ್ನೇನು ನನಗೆ ಕ ಏನೂ ಕಾಣಿಸ್ತಾನೇ ಇಲ್ಲ, ಮಂಜು ಮಂಜು ಆಗಿಬಿಟ್ಟಿದೆ ಅಂತ ಅನಿಸ್ಬಿಡ್ತು ಇವ್ ಈ ಟೈಮು. ನನಗೆ ಅಕ್ಕಪಕ್ಕ ಯಾರಿಗೆ ನಾನು ಕತೆ ಓದ್ಲಕ್ಕೆ ಕೊಡಲಿ, ಅರ್ಧದಿಂದ ಎದ್ದೇಳಬೇಕಾ, ನನ್ನ ತಲೇಲಿ ಏನೇನೋ ಓಡ್ತಾ ಇತ್ತು. ಆದರೂ ಆ ಶಿವಪ್ಪ ಗೊತ್ತಿಲ್ಲ, ಏನೂ ಕಾಣ್ತಾ ಇಲ್ಲ ಅಂದ್ರೂ ಆ ಕತೆ ಹೇಗೆ ಅಕ್ಷರಗಳನ್ನು ಓದಿದ್ದೀನೋ ಗೊತ್ತಿಲ್ಲ ನನಗೆ. ಎಲ್ಲ ನೀನೇ ತಂದೆ ಅಂತ ಹೇಳಿ ಕತೆ ಎಲ್ಲ ಓದಾದಮೇಲೆ ಸೀದಾ ಹೋಗಿ ಹೊರಗಡೆ ಮೆಟ್ಲತ್ರ ಕೂತ್ಕೊಂಡೆ. ನಿಜವಾಗ್ಲೂ ನನಗೆ ಏನೂ ಅನಿಸ್ತಾನೆ ಇರಲಿಲ್ಲ, ಏನೂ ಕಾಣ್ತಾನೆ ಇರಲಿಲ್ಲ. ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೀರು ಕುಡಿದೆ. ನನ್ನ ಮಗನಿಗೆ ಹೇಳಿದೆ ಸ್ವಲ್ಪ ನೀರು ತಂದು ಕೊಡಪ್ಪ ಅಂತ ಹೇಳಿ ನೀರು ತಂದು ಕೊಟ್ಟ. ನಿಜವಾಗ್ಲೂ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಆದಮೇಲೆ ನಂಗೆ ಏನಾಗಿತ್ತು ಅಂತಲೇ ನಂಗೆ ಅನಿಸಿ ಅನಿಸ್ತು. ಅಷ್ಟು ಮಹಿಮೆ ನನ್ನ ಶಿವಪ್ಪಂದು. ಹಾಗೆ ಕಥೆಯೆಲ್ಲ ಆದಮೇಲೆ ಅಣ್ಣ ಪೂಜೆ ಮಾಡ್ತಾಯಿದ್ದಾರೆ. ಅದರಲ್ಲೂ ಇವತ್ತು ಸ್ಪೆಷಲಾಗಿ ಧಾರವಾಡದಿಂದ ಇವರೆಲ್ಲ ಬಂದಿದ್ದಾರೆ. ಹಾಗೆ ಇನ್ನೂ ಸ್ಪೆಷಲಾಗಿ ಸವಿತಾ ಅವರು ಕೂಡ ಬರ್ತಾರೆ. ಸೊ ಬರ್ತೀನಿ ಅಂತ ಹೇಳಿದರು. ಅವರು ಮಗ ಕಾಲೇಜಿಗೆ ಕಾಲೇಜಿಗೆ ಹೋಗಿದ್ದಾನೆ. ಸೊ ಅವ್ರು ಏನಪ್ಪ ಅಂತಂದರೆ ಫ್ಯಾಮಿಲಿ ಫುಲ್ ಬಂದು ಲಾಸ್ಟ್ ಟೈಮು ಕೂಡ ಟೂ ಇಯರ್ಸ್ ಬ್ಯಾಕು ಕೂಡ ಈ ಪೂಜೆ ಮಾಡಿದ್ವಿ. ಆವಾಗೂ ಕೂಡ ಅವರು ಬಂದಿದ್ದರು, ಫ್ಯಾಮಿಲಿ ಫುಲ್ ಬಂದಿದ್ದರು. ಸೊ ಅವರು ನಾನೇ ಬ ಅವ್ರು ಅವರಾಗೆ ಬರ್ತೀನಿ ಅಂತ ಹೇಳಿದರು. ಯಾಕಂದರೆ ಅಮ್ಮ ಬ್ಯಾಂಗ್ಳೂರಿಗೆ ಹೋಗಿದ್ದರು. ನೆಕ್ಸ್ಟ್ ವೀಕು ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತೀವಿ ಎಲ್ರಿಗೂ ಕರೆದು. ಸೊ ಅಮ್ಮ ಬೆಂಗಳೂರಿಂದ ಬಂದು ಈ ವೀಕು ಎಲ್ರಿಗೂ ಕಾಲ್ ಮಾಡಬೇಕು ಅಂತ ಇದ್ದರು. ಅಂದರೆ ಹದಿನಾರನೇ ಪೂಜೆ ಅಂತ ಕೇಳಿದರು. ಹೌದು ಅಂತ ಹೇಳಿದೆ. ಸರಿ ಆಯಿತು ಬರ್ತೀನಿ ಅಂತ ಹೇಳಿದ್ರು. ಅದು ಕೂಡ ಇವತ್ತು ತುಂಬಾ ಖುಷಿಯಾಯಿತು. ಸೊ ಇವತ್ತಿನ ವಿಡಿಯೋ ಅಂತೂ ವಿಶೇಷನೇ ವಿಶೇಷ, ಯಾರೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಶಿವನ ಆಶೀರ್ವಾದ ನಿಮಗೂ, ಸೊ ಇಲ್ಲಿ ಬರೋಕ್ಕಾಗದೇ ಇರೋರು ಅಲ್ಲಿಂದನೇ ಈ ಶಿವನ ಆಶೀರ್ವಾದ ಸಿಗಲಿ, ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ನಮಗೆ ಒಳ್ಳೇದು ಬಯಸೋರ್ಗೂ ಒಳ್ಳೇದಾಗಲಿ, ನಮಗೆ ಕೆಟ್ಟದ್ದು ಬಯಸೋರ್ಗೂ ಒಳ್ಳೇದಾಗಲಿ, ಎಲ್ಲರಿಗೂ ದೇವರು ಒಳ್ಳೇದೇ ಮಾಡ್ತಾನೆ. ನನ್ನ ಶಿವಪ್ಪ ಇರೋವರೆಗೂ ಯಾವುದೇ ಭಯ ಇಲ್ಲ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಣ್ಣ ಗೋವಾ ಹತ್ರ ಹೋದರು. ಎಲ್ಲರೂ ಆಮೇಲೆ ಆರತಿ ಮಾಡಿ ದೇವರಿಗೆ ನಮಸ್ಕಾರ ಮಾಡಿದರು. ನಮಗೆ ಏನಪ್ಪ ಅಂತಂದರೆ ಸ್ಪೆಷಲಾಗಿ ನಮ್ಮ ಅಣ್ಣನಿಗೂ ಅಷ್ಟೇ, ಪೂಜೆ ಮಾಡಿದಾಗ ಎಲ್ಲರೂ ಬರಬೇಕು, ಎಲ್ಲರೂ ಬಂದು ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡೋಗ್ಬಿಟ್ರೆ ನಮಗೂ ತುಂಬಾ ಖುಷಿಯಾಗುತ್ತೆ. ಸೊ ಇವತ್ತಂತೂ ಎಷ್ಟೊಂದು ಜನ ಬಂದಿದ್ದರು ಗೊತ್ತಾ. ನಿಜವಾಗ್ಲೂ ಆ ಮನೆ ಬಾಡಿಗೆ ಇರೋರು, ಅಕ್ಕಪಕ್ಕ ಅಂದ್ರವರು, ಊರಿಂದ ಕೂಡ ಇವರು ಅಷ್ಟೇ. ಹದಿನೈದನೇ ಇವ್ರು ಆ್ಯಕ್ಚುಲಿ ಹದಿನಾರನೇ ಪೂಜೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಹದಿನೈದನೇ ಪೂಜೆ ಅಂದ್ಕೊಂಡು ಬಂದರು. ಬಟ್ ನಿಜ ಲಕ್ಕಿ, ಇದು ವಿಶೇಷವಾದ ಇವತ್ತು ಪೂಜೆ, ಶಿವನ ಪೂಜೆ. ನೋಡಿ ನಮ್ಮಮ್ಮಂಗೆ ಎಷ್ಟು ಹೇಳಿದರೂ ಕೇಳಲ್ಲ. ಯಾಕಂದರೆ ನಮ್ಮಮ್ಮ ಎಷ್ಟೋ ಕೆಲಸ ಮಾಡಿಬಿಡ್ತಾರೆ, ರೆಸ್ಟ್ ಬೇಡ ಅಂತ ಅಂತಾರೆ. ನಾನು ಮಲಗಮ್ಮ ಮಲಗಮ್ಮ ಅಂತೀನಿ, ಎಷ್ಟಂತ ಮಲಗೋದು, ಮಲಗಿ ಮಲಗಿ ಸಾಕಾಗ್ಬಿಡುತ್ತೆ, ಬೇಜಾರಾಗುತ್ತೆ ಅಂತ ಅಮ್ಮ. ಆದ್ರೂ ಜಾಸ್ತಿ ಅದು ಬ್ಯಾಂಡೇಜ್ ಎಲ್ಲ ಮಾಡಿದ್ದಾರೆ. ಸೊ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ಕಣ್ಣತ್ರ ಎಲ್ಲ. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಮೂಮೆಂಟ್ ಜಾಸ್ತಿ ಮಾಡಬಾರ್ದು, ರೆಸ್ಟ್ ಮಾಡಬೇಕು. ಆದರೂ ನಮ್ಮಮ್ಮ ಕೇಳಲ್ಲ.
ಬಂದರು. ನನಗೆ ಸ್ಪೆಷಲಾಗಿ ಸವಿತಾ ಅವ್ರು ಬಂದಿದ್ದು ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲ ಆದಮೇಲೆ ಮಕ್ಕಳಿಗೆಲ್ಲ ಕರ್ಕೊಂಡು ಬಂದಿದ್ದಾರೆ ನೋಡಿ. ಅವ್ರ ಮನೆಯವರು, ಅವರು ಮಕ್ಕಳು ಇಬ್ಬರು ಎಲ್ಲರೂ ಬಂದಿದ್ದಾರೆ. ಅವರು ಕೂಡ ಗೋಧಿ ಹಿಟ್ಟು ಬೆಲ್ಲ, ಪ್ರಸಾದಕ್ಕೆ ಗೋಧಿ ಹಿಟ್ಟು ಬೆಲ್ಲ ತೊಗೊಂಡು ಬಂದಿದ್ದಾರೆ. ಹಾಗೆ ಕಾಯಿ ಹಣ್ಣು ಎಲ್ಲ ತೊಗೊಂಡು ಬಂದಿದ್ದರು. ಅಣ್ಣ ಗೋವಾ ಹತ್ರ ಹೋಗಿ ಬಂದ್ರಲ್ಲ, ಸೊ ಅಣ್ಣ ಪೂಜೆ ಮಾಡ್ಕೊಳ್ಳಿ ನೀವೇ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅಣ್ಣ ಪೂಜೆ ಮಾಡ್ತಾ ಇದ್ದಾರೆ
ಹೋದ ಸಲನೂ ಬಂದಿಲ್ಲ ಅವರು. ನಮ್ಮಮ್ಮ ನಿನ್ನೆ ಬಂತಾ ಬಂದು ಈಗ ನೆಕ್ಸ್ಟು ಎಲ್ಲರಿಗೂ ಫೋನ್ ಮಾಡ್ತಾರೆ.
ನೋಡಿ. ಇವತ್ತು ಅಮ್ಮನ ಮನೆ ಫುಲ್ ಫುಲ್ ಆಗಿಬಿಟ್ಟಿತ್ತು. ಹಾಗೆ ಅಮ್ಮಂಗೆ ಅದಾಗಿದ್ದು ನಾನು ವೀಡಿಯೋ ಹಾಕಿದ್ನಲ್ಲ, ಆ ವೀಡಿಯೋ ಹಾಕಿದ್ದನ್ನು ನೋಡಿ ಸುಮಾರು ಜನ ಕಾಲು ಕೂಡ ಮಾಡ್ತಾಯಿದ್ರು, ಏನಾಯಿತು ಎತ್ತ ಏನು ಅಂತ ಹೇಳಿ. ಹಾಗೆ ನನ್ನ ವೈಟಿಯಲ್ಲೂ ಕೂಡ ನೀವೆಲ್ಲರೂ ನಮ್ಮಮ್ಮನ ಬಗ್ಗೆ ವಿಚಾರಿಸಿದ್ದೀರಾ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಒಂದು ಲೈವಿಗೆ ಹೋದಾಗ ಅಲ್ಲಿ ಅಮ್ಮ ಹೇಗಿದ್ದಾರೆ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಕೆಲವರು ಇನ್ಸ್ಟಾ ರೀಲ್ಸ್ ಹಾಕಿದ್ರೆ ಅಲ್ಲೂ ಕೂಡ ಬಂದು ಕೇಳಿದರು. ಬಟ್ ಅವ್ರು ನನಗೆ ಜಾಸ್ತಿ ಮಾತಾಡ ಮಾತಾಡ್ತಾನೆ ಇರಲಿಲ್ಲ. ಬಟ್ ಅಮ್ಮನ ನೋಡಿ ವಿಚಾರಿಸಿದ್ದಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ಈ ಪ್ರೀತಿಗೆ thank you, thank you, thank you so much. So ಅಮ್ಮನ ಬಗ್ಗೆ ವಿಚಾರಿಸಿದ್ದಕ್ಕೆ ನನಗೂ ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ಬ್ಲೆಸ್ಸಿಂಗಿಂದ ನಮ್ಮಮ್ಮ ಬೇಗ ಚೆನ್ನಾಗಾಗ್ಬಿಡಲಿ. ಯಾಕಂದರೆ ಕಣ್ಣು ಅಷ್ಟೇ, ಎರಡು ಕಣ್ಣು ಚೆನ್ನಾಗಿರಬೇಕು. ಸೊ ಒಂದು ಕಣ್ಣು ಅವರಿಗೆ ತ್ರಾಸಾಗ್ತಾ ಇದೆ, ಅದು ಹೇಳ್ಕೊಳಕ್ಕಾಗೋದಿಲ್ಲ, ಅಷ್ಟು ತ್ರಾಸಾಗ್ತಾ ಇತ್ತು. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ನಿಮ್ಮೆಲ್ಲರ ಪ್ರೀತಿ ಹೀಗೆ ಸದಾ ಇರಲಿ.
ಒಬ್ಬರು ಚಪಾತಿ ಹಾಕ್ತಾ ಇದ್ದಾರೆ, ಒಬ್ಬರು
ಹಾಗೆ
ಬಜ್ಜಿ ಮಾಡ್ತಾ ಇದ್ದೀವಿ.
ಬಜ್ಜಿ ಮಾಡ್ತಾ ಇದ್ದಾರೆ. ನೋಡಿ, ಇವರು ಊರಿಂದ ಬಂದು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂದರೆ ಚಪಾತಿ ಸಖತ್ತಾಗಿ ಹಾಕ್ತಾ ಇದ್ದಾರೆ. ಹೋಳಿಗೆ ಥರ ಬರ್ತಾ ಇದೆ ಚಪಾತಿ.
ಬಾಯಲ್ಲಿ ತಿಂದ್ರೆ ಕರ್ಗು ಬರುತ್ತೆ.
ಹೌದೌದು, ಮಲ್ಲಿಗೆ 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 ಸಂಪಿಗೆ.
ಪೂಜೆ ಎಲ್ಲ ಆಯಿತು. ಅಡುಗೆ ಚಪಾತಿ ಬೆಂಡೆಕಾಯಿ ಪಲ್ಯನೂ ಆಯಿತು, ಅನ್ನಕ್ಕೂ ಹಿಟ್ಟಾಯಿತು, ಬಜ್ಜಿನೂ ಆಯಿತು. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಊಟ ಎಲ್ಲ ಹಾಕಿ ಕೊಡ್ತಾ ಇದ್ದೆ ನಾನು. ಸೊ ಅವ್ರು ಚಪಾತಿ ಬೇಡ ಅಂತಂದರು, ನಾನು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ಎಲ್ರಿಗೂ ತಟ್ಟೆ ಮಾಡಿ ಊಟಕ್ಕೆ ಕೊಡ್ತಾಯಿದ್ದೆ. ಸೊ ಇವತ್ತಿನ ಈ ವಿಡಿಯೋ ಇದಾಗಿತ್ತು ಈ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದು ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends, take care.